ದಶಕದಿಂದ ಕಸ ವಿಲೇವಾರಿಗಾಗಿ ಜಾಗದ ಹುಡುಕಾಟದಲ್ಲಿರುವ ಸಿದ್ದಾಪುರ ಗ್ರಾಮ ಪಂಚಾಯಿತಿಗೆ ಮತ್ತೊಂದು ಹಿನ್ನಡೆಯಾಗಿದೆ. ದೂರದ ಮಾಲ್ದಾರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಜಾಗ ಸಿಕ್ಕ ಬೆನ್ನಲ್ಲೇ ನಾಗರಿಕರಿಂದ ತೀವ್ರ ವಿರೋಧ ವ್ಯಕ್ತವಾಗಿದೆ. ಮಾಲ್ದಾರೆ ಪಂಚಾಯಿತಿ ವ್ಯಾಪ್ತಿಯ ಕಲ್ಲಳ್ಳ ಚೊಟ್ಟೆಪಾರೆ ಎಂಬಲ್ಲಿ ಖಾಸಗಿ ಉದ್ಯಮಿಯೊಬ್ಬರು 1 ಎಕರೆ ಜಾಗ ಖರೀದಿಸಿ ಕಸ ವಿಲೇವಾರಿಗೆಂದು ಸಿದ್ದಾಪುರ ಮತ್ತು ಮಾಲ್ದಾರೆ ಪಂಚಾಯಿತಿಗೆ ಉದಾರವಾಗಿ ಬಿಟ್ಟುಕೊಟ್ಟಿದ್ದರು ಎನ್ನಲಾಗಿದೆ. ಆದರೆ ಇದೇ ಜಾಗ ಇದೀಗ ವಿವಾದಕ್ಕೆ ಕಾರಣವಾಗಿದೆ. ಈ ಬಗ್ಗೆ ಸ್ಥಳಕ್ಕೆ ಭೇಟಿ ನೀಡಿ ಗ್ರಾಮಸ್ಥರನ್ನು ಒಗ್ಗೂಡಿಸಿದ ಬಹುಜನ ಸಮಾಜ ಪಕ್ಷದ ಜಿಲ್ಲಾಧ್ಯಕ್ಷ ದಿವಿಲ್ ಕುಮಾರ್ ಅವೈಜ್ಞಾನಿಕ ಕಸ ವಿಲೇವಾರಿ ವಿರುದ್ಧ ಕೋರ್ಟ್ ಮೆಟ್ಟಿಲೇರುವುದಾಗಿ ಎಚ್ಚರಿಕೆ ನೀಡಿದ್ದಾರೆ. ಸಂಬಂಧಿಸಿದ ಜಾಗದ ಆಸುಪಾಸಿನಲ್ಲಿ ಬುಡಕಟ್ಟು ಸಮುದಾಯ ವಾಸವಾಗಿದೆ. ಕಸ ವಿಲೇವಾರಿಯಿಂದ ಅವರ ಬದುಕಿಗೂ ಸಂಚಕಾರ ಬರಲಿದೆ. ಅಲ್ಲದೆ ಸುತ್ತಮುತ್ತಲೂ ವನ್ಯ ಪ್ರದೇಶವಿದ್ದು ಮೂಕ ಜೀವಿಗಳಿಗೂ ತೊಂದರೆಯಾಗಲಿದೆ. ಜೊತೆಗೆ ಇಲ್ಲಿರುವ ತೊರೆಯು ಲಕ್ಷ್ಮಣ ತೀರ್ಥ ನದಿಯನ್ನು ಸೇರುವುದರಿಂದ ಮುಂದೆ ಪರಿಸರಕ್ಕೂ ಹಾನಿಯಾಗಲಿದೆ ಎಂದು ದಿವಿಲ್ ಕುಮಾರ್ ಹೇಳಿದ್ದಾರೆ. ಈ ಹಿನ್ನೆಲೆಯಲ್ಲಿ ಯಾವುದೇ ಕಾರಣಕ್ಕೂ ಈ ಜಾಗದಲ್ಲಿ ಕಸ ವಿಲೇವಾರಿ ಮಾಡಬಾರದು ಎಂದು ತಾಕೀತು ಮಾಡಿದ ಅವರು, ತಪ್ಪಿದರೆ ನ್ಯಾಯಾಲಯದ ಮೊರೆ ಹೋಗುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನನ್ನ ಮನವಿ ಪತ್ರವನ್ನು ತಲುಪಿಸ್ತೀನಿ. ಸ್ವಾಮಿ, ಯಾಕೆ ಬಡವರು ಇರೋಂಥ ಜಾಗ, ದಯವಿಟ್ಟು ಅಲ್ಲಿ ಕಸ ಇಳುವರಿ ಜಾಗವನ್ನು ನೀವು ತೆರವುಗೊಳಿಸಬೇಕು, ಯಾವುದೇ ಕಾರಣಕ್ಕೂ ಕಸ ಇಳುವರಿಯನ್ನು ಮಾಡಬಾರ್ದು ಅಂತ ಹೇಳಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಗ್ರಾಮೀಣ ಅಭಿವೃದ್ಧಿ ಅಧಿಕಾರಿಗಳು, ಕೊಡಗು ಜಿಲ್ಲೆ CO ಅವರು ಕೂಡ ಕೊಟ್ಟಿರ್ತೀನಿ, ವಿರಾಜಪೇಟೆ ತಹಶೀಲ್ದಾರ್ ಕೊಟ್ಟಿರ್ತೀನಿ, ಮತ್ತು ನಮ್ಮ ಏನು ಮಾಲ್ದಾರೆ ಪಂಚಾಯತಿ PDO ಅವರು ಕೂಡ ಕೊಟ್ಟಿರ್ತೀನಿ. ಸೊ ಹಾಗಾಗಿ ಇದುವರೆಗಾಯಿತು ಅವರು ಯಾವುದೇ ರೀತಿಯಲ್ಲೂ ಕೂಡ ಇಲ್ಲಿ ಬಡವ್ರ ಪರವಾಗಿ ಕೆಲಸವನ್ನು ಮಾಡೋದಕ್ಕೆ ಇವರು ರೆಡಿ ಇಲ್ಲ. ಇವರು ಭ್ರಷ್ಟರಿದ್ದಾರೆ. ಇವತ್ತು ಆಡಳಿತ ಮಾಡ್ತಾರಂಥ ಪಕ್ಷ ದಲಿತ ವಿರೋಧಿ ಅಂತಲೇ ಹೇಳ್ತೀನಿ ನಾನು, ಬಡ ಕಾರ್ಮಿಕ ವಿರೋಧಿ ಪಕ್ಷ. ಮತ್ತು ಇಲ್ಲಿನ ಅಧಿಕಾರಿಗಳು ಕೂಡ ಅಷ್ಟೇ ದಲಿತ ವಿರೋಧಿಗಳು, ಬಡ ಕಾರ್ಮಿಕ ವಿರೋಧಿಗಳು. ಇವತ್ತು ಕೊಡಗಿನಲ್ಲಿ ಆಡಳಿತ ಮಾಡ್ತಾರಂಥ ಜನಪ್ರತಿನಿಧಿಗಳು ಹಾಗೇನೆ ಮತ್ತೆ ಅಧಿಕಾರಿಗಳು ಕೂಡ ಅಷ್ಟೇ ಬಡವರಿಗೆ ಮೂಲಭೂತ ಸೌಕರ್ಯ ನೀಡೋದ್ರಲ್ಲಿ ವಿಫಲವಾಗಿದ್ದಾರೆ ಅಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ನೋಡಿ, ಇಲ್ಲಿ ಕಸ ಇಳುವರಿ ಜಾಗವನ್ನು ಮಾಡೋದಕ್ಕೆ ಒಬ್ಬ ಈ ಸಿದ್ದಾಪುರ ವ್ಯಾಪ್ತಿಯಲ್ಲಿ ಒಂದು ಆರೆಂಜ್ ಕೌಂಟಿ ಅನ್ನುವಂಥ ಒಬ್ಬ ಮಾಲೀಕ 1 ಎಕರೆ ಜಾಗವನ್ನು ಪರ್ಚೇಸ್ ಮಾಡಿ ಸರ್ಕಾರಕ್ಕೆ ಕೊಡ್ತಾರೆ. ಕೊಟ್ಬಿಟ್ಟು ಇಲ್ಲಿ ಕಸ ಇಳುವರಿ ಜಾಗವನ್ನು ಮಾಡಿ ಅಂತಂದ್ಬಿಟ್ಟು ಅಂತ. ಈಗ ಇಲ್ಲಿ ನೋಡಿ, ಇಲ್ಲಿ ನಿಮಗೆ ವಿಡಿಯೋದಲ್ಲಿ ತೋರಿಸಿದಾಗಿದೆ. ಇಲ್ಲೊಂದು ಬ್ರಿಡ್ಜು, ಅಂದರೆ ಇದು ಒಂದು ಚಾನಲ್ ಬರುತ್ತೆ, ಕಾಲುವೆ ಬರುತ್ತೆ. ಈ ಕಾಲುವೆನಲ್ಲಿ ನೀರು ಹರಿದೋಗಿ ಇಲ್ಲಿಂದ 300 ಕಿಲೋಮೀಟರ್ ಬರುತ್ತೆ, ಅದು ಲಕ್ಷ್ಮಣ ತೀರ್ಥಕ್ಕೆ ಹೋಗಿ ಟಚ್ ಆಗುತ್ತೆ.
ಅವ್ರಿಗೆ ಸಿದ್ದಾಪುರದಲ್ಲಿ ಇದುವರೆಗೂ ಎಲ್ಲೂ ಕೂಡ ಅಷ್ಟೇನೆ ಎಲ್ಲೂ ಕಸ ಇಳುವರಿ ಜಾಗವನ್ನ ಮಾಡಿಲ್ಲ. ಇಲ್ಲಿ ಬಡವ್ರ ಹತ್ರ ಬಂದ್ಬಿಟ್ಟು ಯಾಕೆ ಮಾಡ್ತಾ ಇದ್ದೀರಾ ನೀವು? ಅದಕ್ಕೆ ಅಂತಾನೆ ಸರ್ಕಾರಿ ಜಾಗಗಳಿದೆ, ಪೈಸರಿ ಜಾಗಗಳಿರುತ್ತೆ. ಆ ಜಾಗದಲ್ಲಿ ಯಾರಿಗೂ ತೊಂದರೆ ಆಗದಂತೆ, ಸಾರ್ವಜನಿಕರು ತೊಂದರೆ ಆಗದಂತೆ ನೋಡ್ಕೊಂಡು ನೀವು ಮಾಡಿ. ಇವತ್ತು ನೀವು ಇಲ್ಲಿ ನನ್ನ ಬಡ ಕುಟುಂಬಗಳು ಜೀವನ ಮಾಡ್ತಾ ಇದ್ದಾರೆ, ಮಕ್ಕಳುಗಳಿಗೆ ಅಭಿವೃದ್ಧಿ ಬೇಕು, ವಯಸ್ಸಾಗಿರೋ ಸೀನಿಯರ್ ಸಿಟಿಸನ್ಗಳಿದ್ದಾರೆ. ನೀವಿಲ್ಲಿ ಕಸ ಇಳುವರಿ ಮಾಡಿದಾಗ ಆ ಮಕ್ಕಳಲ್ಲಿ ಏನು ಅವೇರ್ನೆಸ್ ಸಿಗುತ್ತೆ? ಇಲ್ಲಿ ವನ್ಯಜೀವಿಗಳು, ಪ್ರಾಣಿಗಳು ಬರುತ್ತೆ, ಬಂದು ಇಲ್ಲಿ ಅದಕ್ಕೂ ಕೂಡ ನಮ್ಮ ಇಲ್ಲಿ ಬಡ ಜನರು ತುತ್ತಾಗ್ತಾರೆ. ಆಮೇಲೆ ಯಾರು DC ಬರ್ತಾರೆ, ಬಂದ್ಬಿಟ್ಟು ಏನೋ ಒಂದು ಪರಿಹಾರ ಕೊಡ್ತಾರೆ. ಆ ಪರಿಹಾರ ಕೊಡೋದು ಯಾರ ದುಡ್ಡು? ನಮ್ಮ ಜನರ, ಬಡ ಕಾರ್ಮಿಕರದು, ಮತ್ತೆ ಏನು ನಮ್ಮ ದಲಿತರದು ಕಟ್ಟುವಂಥ ಟ್ಯಾಕ್ಸ್ ಅಮೌಂಟ್ನ ನೀವು ಕೊಡುವಂಥದ್ದು. ಆದ್ರೆ ಜೀವ ಹೋಯ್ತಲ್ಲ, ನೀವು ಪರಿಹಾರ ಯಾರಿಗೆ ಬೇಕು? ಇದನ್ನ ಮುಂದಾಲೋಚನೆ ತಾವುಗಳು ಮಾಡಬೇಕಾಗತ್ತೆ, ಅಧಿಕಾರಿಗಳು ಮತ್ತೆ ಇಲ್ಲಿನ ಶಾಸಕರುಗಳು. ನಾನು ಮೊನ್ನೆಯಿಂದನೂ ಕೂಡ ಇದ್ರ ಪರವಾಗಿ ನಾನು ಹೋರಾಟವನ್ನ ಮಾಡ್ತಾ ಇದ್ದೀನಿ. ಇಲ್ಲಿ ಸ್ಥಳೀಕರು ರಾತ್ರಿ ಹಗಲು ನಿದ್ರೆ ಮಾಡ್ತಾ ಇಲ್ಲ. ಇಲ್ಲಿ ಸ್ಥಳೀಕರು ಕೆಲಸದಿಂದ ಕೆಲಸಕ್ಕೆ ಹೋದ್ರೆ ಸಾಕು, ಇಲ್ಲಿ ಬಂದ್ಬಿಟ್ಟು ಕೆಲಸ ಮಾಡ್ತಾರೆ, ಕಾಮಗಾರಿಯನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ನೇರವಾಗಿ ಹೇಳ್ತೀನಿ, ಏನಾದರೂ ಇಲ್ಲಿ ಕೆಲಸ ಕಾಮಗಾರಿ ಏನಾದ್ರು ನಡೀತು ಅಂತಂದ್ರೆ ಎಲ್ಲರ ಮೇಲೇನು ಕಾನೂನುಬದ್ಧವಾಗಿ, ಇದಕ್ಕೆ ಸಂಬಂಧಪಟ್ಟದ ಅಧಿಕಾರಿಗಳ ಮೇಲೆ ಕೂಡ ನಾವು ಕಾನೂನುಬದ್ಧವಾಗಿ ನಾವು ಕ್ರಮವನ್ನು ಜರುಗಿಸ್ಬೇಕಾಗುತ್ತೆ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನೋಡಿ, ಇಲ್ಲಿ ವಯಸ್ಸಾಗಿರೋರು ಇದ್ದಾರೆ. ಏನಾದರೂ ಇಲ್ಲಿ ಕಸ ಇಳುವರಿ ಆದ್ಮೇಲೆ ಅವ್ರ ಜೀವಕ್ಕೆ ಹೆಚ್ಚು ಕಡಿಮೆ ಆಯ್ತು, ಪ್ರಾಣಿಗಳು ಬಂದು ಹೆಚ್ಚು ಕಡಿಮೆ ಆಯ್ತು, ಯಾರು ಜವಾಬ್ದಾರಿ ಹೇಳಿ? ನೀವೆಲ್ಲ ಮನೇಲಿ AC ರೂಮ್ನಲ್ಲಿ ಕೂರ್ತೀರಾ, ಆಫೀಸ್ನಲ್ಲಿ, ಮನೆಯಲ್ಲೆಲ್ಲ ನಿಮ್ಗೆಲ್ಲ ಝೀರೋ ಟ್ರಾಫಿಕ್ ಸ್ವಾಮಿ. ನಿಮ್ಗಳಿಗೆ ಓಟ್ ಹಾಕ್ಬಿಟ್ಟು ಇವತ್ತು ಇಲ್ಲಿ ಸಾಯ್ಬೇಕು ಬಡವರು. ನಿಮ್ಗೊಂದು ಚೂರಾದ್ರೂ ಕಾಳಜಿ ಇಲ್ವಾ ಬಡವ್ರ ಮೇಲೆ? ನಿಮ್ಮ ಇವತ್ತು ಆಡಳಿತ ಮಾಡ್ತಾರಂತ ಸರ್ಕಾರ ಬಡವರ ವಿರೋಧಿ ಅಂತ ಹೇಳ್ಬೇಕಾಗುತ್ತೆ, ದಲಿತ ವಿರೋಧಿ ಪಕ್ಷ ಅಂತ ಹೇಳ್ಬೇಕಾಗುತ್ತೆ ಸರ್ಕಾರ. ಹಾಗಾಗಿ ಯಾವುದೇ ಕಾರಣಕ್ಕೂ ಬಹುಜನ ಸಮಾಜ ಪಾರ್ಟಿ ವತಿಯಿಂದ ನಮ್ಮ ಹೋರಾಟ ಸತತವಾಗಿರುತ್ತೆ. ಬಡವರ ಮೇಲೆ ಎಲ್ಲೇ ಆದ್ರೂ ಅಷ್ಟೇನೆ ದಬ್ಬಾಳಿಕೆ ದೌರ್ಜನ್ಯ ಆಯ್ತು ಅಂತಂದ್ರೆ ಅವ್ರ ಪರವಾಗಿ ನನ್ನ ಏನು ಬಹುಜನ ಸಮಾಜ ಪಾರ್ಟಿ ನಮ್ಮ ಜೊತೆಲಿದೆ. ಮತ್ತೆ ನಾನು ಕೂಡ ಬಹುಜನ ಸಮಾಜ ಪಾರ್ಟಿಗೆ ಕೊಡಗು ಜಿಲ್ಲೆ ಅಧ್ಯಕ್ಷರು ದಿವಿಲ್ ಕುಮಾರ್ ಅಂತ. ನಾವು ಯಾವುದೇ ಕಾರಣಕ್ಕೂ ಭ್ರಷ್ಟರ ಸಹವಾಸ ಮಾಡಲ್ಲ. ಭ್ರಷ್ಟರ ವಿರುದ್ಧವಾಗಿ, ಅನ್ಯಾಯದ ವಿರುದ್ಧವಾಗಿ ನಮ್ಮ ಹೋರಾಟ ಇರುತ್ತೆ. ನಾವು ಬಡವರ ಪರವಾಗಿ ನಮ್ಮ ಒಂದು ಧ್ವನಿಯನ್ನು ಎತ್ತಂಥದ್ದು ಈ ಮೂಲಕ ನಾನು ಮಾಧ್ಯಮ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೇನೆ ಇದಕ್ಕೆ ನಮಗೆ ಕರೆಕ್ಟಾಗಿ ನಿಲುವು ಸಿಗ್ಲಿಲ್ಲ ಅಂತಂದ್ರೆ ಇದಕ್ಕೆ ಸಂಬಂಧಪಟ್ಟದ್ದು ಇಲ್ಲಿ ಕೆಲಸ ಮಾಡೋದಾರ, ಕಾಮಗಾರಿ ಮಾಡೋದಾರಾಗ್ಲಿ, ಯಾರೇ ಆಗಲಿ, ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸಿ, ಅವ್ರ ಮೇಲೆ ಏನು ನಮ್ಮ ದಲಿತ್ ಇಲ್ಲಿ ಇರೋಂಥದ್ದೇ ದಾಸಿ ದಲಿತರು, ಬುಡಕಟ್ಟು ಜನರು ಇರೋಂಥದ್ದು ಇಲ್ಲಿ. ನೀವು ಬಂದು ಬಂದು ನಮ್ಮ ನಮ್ಮ ಬಡ ಜನರ ಹತ್ರನೇ ಬರ್ತೀರಲ್ಲ ನೀವು, ಯಾಕೆ ಸ್ವಾಮಿ? ನಿಮ್ಗೆ ಬಡವ್ರ ಕಂಡ್ರೆ ಆಗಲ್ವಾ? ಬಡವ್ರಿಗೆ ಉನ್ನತ ಜೀವನ ಬೇಡವಾ? ಬಡವ್ರ ಮಕ್ಕಳಿಗೆ ಉನ್ನತ ಶಿಕ್ಷಣ ಬೇಡವಾ? ಬಡವ್ರ ಮಕ್ಕಳು ಅಭಿವೃದ್ಧಿ ಆಗ್ಬಾರ್ದಾ ಹೇಳಿ?
ಇದನ್ನೆಲ್ಲ ನೋಡಿದಾಗ ನಮ್ಗನ್ಸುತ್ತೆ, ನೀವು ಬಡ ವಿರೋಧಿ ಪಕ್ಷ, ಬಡ ವಿರೋಧಿ ರಾಜಕೀಯ ಮಾಡ್ತಾ ಇರೋಂಥದ್ದು ಸರ್ಕಾರ ಅಂತ ಈ ನಿಟ್ಟಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಇವಾಗ ಪೊನ್ನಂಪೇಟೆ CO ಹತ್ರ, CA ಹತ್ರ ಹೋಗ್ತಾ ಇದ್ದೀವಿ. ಅವ್ರಿಗೂ ಒಂದು ಮನವಿ ಪತ್ರ ಸಲ್ಲಿಸಿ ಅವ್ರು ಏನು ಉತ್ತರ ಕೊಡ್ತಾರೆ ಅಂತ ನೋಡಿ ಮುಂದಿನ ದಿನದಲ್ಲಿ ನಮ್ಮದು ಕಾನೂನುಬದ್ಧವಾಗಿ ನಮ್ಮ ಹೋರಾಟ ಇರುತ್ತೆ. BR Ambedkar ಸಾಹೇಬರು ಏನು ನಮ್ಮ ಕಾನೂನು ಕೊಟ್ಟಿದ್ದಾರೆ, ಆ ಕಾನೂನು ಚೌಕಟ್ಟಲ್ಲಿ ನಾವು ಹೋರಾಟ ಮಾಡ್ತೀವಿ. ನಾವು ಕೂಡ ಎಲ್ಲ ಬಲ್ಲವರು ಸ್ವಾಮಿ.
ಈಗಾಗಲೇ ಕಲ್ಲಾಳ ಚೊಟ್ಟೆಪಾರೆಯಲ್ಲಿ ಕಸ ವಿಲೇವಾರಿ ಮಾಡದಂತೆ ಜಿಲ್ಲಾಡಳಿತ, ತಾಲೂಕು ಆಡಳಿತ ಮತ್ತು ಸಂಬಂಧಿಸಿದ ಗ್ರಾಮ ಪಂಚಾಯಿತಿಗೆ ಲಿಖಿತ ಮನವಿ ನೀಡಲಾಗಿದೆ. ಕಸ ವಿಲೇವಾರಿಗಾಗಿ ತಾಲೂಕಿನ ಯಾವುದೇ ಜನವಸತಿ ಪ್ರದೇಶದಲ್ಲಿ ಜಾಗ ಗುರುತಿಸಬಾರದು ಎಂದು ದಿವಿಲ್ ಕುಮಾರ್ ಹೇಳಿಕೆಯಲ್ಲಿ ತಿಳಿಸಿದ್ದಾರೆ.